ಕರಡಿಯ ಕುಣಿತ ಕಥೆ. ಕರ್ನಾಟಕದ ಗ್ರಾಮೀಣ ಭಾಗಗಳಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಕರಡಿಯ ಕುಣಿತ ಎಂಬ ಜನಪದ ಕಲೆಯು ಸಾಂಸ್ಕೃತಿಕವಾಗಿ ಬಹಳ ಮಹತ್ವದ್ದಾಗಿದೆ. ಈ ಕಥೆಯು ಕರಡಿಯ ಕುಣಿತದ ಒಂದು ಕಾಲ್ಪನಿಕ ಕಥನವಾಗಿದ್ದು, ಇದರ ಮೂಲಕ ಈ ಕಲೆಯ ಸೌಂದರ್ಯ, ಇತಿಹಾಸ ಮತ್ತು ಗ್ರಾಮೀಣ ಜೀವನದೊಂದಿಗಿನ ಸಂಬಂಧವನ್ನು ವಿವರಿಸಲಾಗಿದೆ. ಒಂದಾನೊಂದು ಕಾಲದಲ್ಲಿ ಧಾರವಾಡದ ಹೊರವಲಯದಲ್ಲಿರುವ ಚಿಕ್ಕ ಗ್ರಾಮವೊಂದರಲ್ಲಿ ಶಂಕರ ಎಂಬ ಯುವಕ ವಾಸಿಸುತ್ತಿದ್ದ. ಶಂಕರನಿಗೆ ತನ್ನ ಗ್ರಾಮದ ಸಂಪ್ರದಾಯಗಳ ಬಗ್ಗೆ ಅಪಾರ ಗೌರವವಿತ್ತು. ಆದರೆ ಆ ಗ್ರಾಮದಲ್ಲಿ ಕರಡಿಯ ಕುಣಿತವನ್ನು ಯಾರೂ ಗಂಭೀರವಾಗಿ ಪರಿಗಣಿಸುತ್ತಿರಲಿಲ್ಲ. ಕಾಲಕ್ರಮೇಣ ಈ ಕಲೆಯು ಮರೆಯಾಗುತ್ತಿತ್ತು. ಶಂಕರನಿಗೆ ಈ ಕಲೆಯನ್ನು ಪುನರುಜ್ಜೀವನಗೊಳಿಸುವ ಕನಸು ಕಾಡಿತು. ಕರಡಿಯ ಕುಣಿತವು ಕರಡಿಯ ಚಲನವಲನ, ಶಕ್ತಿ ಮತ್ತು ಸೌಂದರ್ಯವನ್ನು ಆಧರಿಸಿದ ಜನಪದ ಕಲೆಯಾಗಿದೆ. ಕಲಾವಿದರು ಕರಡಿಯ ತೊಗಲಿನಂತಹ ವೇಷಭೂಷಣವನ್ನು ಧರಿಸಿ ಡಮರುಗದ ಲಯಕ್ಕೆ ತಕ್ಕಂತೆ ನೃತ್ಯ ಮಾಡುತ್ತಾರೆ. ಈ ಕಲೆಯ ಹಿಂದಿನ ಇತಿಹಾಸವು ಕಾಡಿನೊಂದಿಗಿನ ಗ್ರಾಮೀಣ ಜನರ ಸಂಬಂಧವನ್ನು ಪ್ರತಿಬಿಂಬಿಸುತ್ತದೆ. ಕರಡಿಗಳು ಕಾಡಿನ ರಾಜನಂತೆ ಶಕ್ತಿಯುತವಾದ ಜೀವಿಗಳಾಗಿದ್ದು, ಗ್ರಾಮಸ್ಥರು ಅವುಗಳ ಶಕ್ತಿಯನ್ನು ಗೌರವಿಸುತ್ತಿದ್ದರು. ಈ ಕಲೆಯ ಮೂಲಕ ಕರಡಿಯ ಶಕ್ತಿಯನ್ನು ಆರಾಧಿಸುವುದರ ಜೊತೆಗೆ ಕಾಡಿನ ಸಂರಕ್ಷಣೆಯ ಬಗ್ಗೆಯೂ ಸಂದೇಶ ನೀಡಲಾಗುತ್ತಿತ್ತು. ಶಂಕರ ತನ್ನ ತಾತನಿಂದ ಕರಡಿಯ ಕುಣಿತದ ಬಗ್ಗೆ ಕೇಳಿದ್ದ. ತಾತನ ಕಾಲದಲ್ಲಿ ಗ್ರಾಮದ ಜಾತ್ರೆಗಳಲ್ಲಿ ಕರಡಿಯ ಕುಣಿತವು ಪ್ರಮುಖ ಆಕರ್ಷಣೆಯಾಗಿತ್ತು. ಆದರೆ ಆಧುನಿಕತೆಯ ಒತ್ತಡದಿಂದ ಯುವಕರು ಈ ಕಲೆಯನ್ನು ಮರೆತಿದ್ದರು. ಶಂಕರ ತನ್ನ ಸ್ನೇಹಿತರಾದ ರಾಜು, ಲಕ್ಷ್ಮಿ ಮತ್ತು ಗೋವಿಂದನನ್ನು ಒಟ್ಟುಗೂಡಿಸಿದ. ನಾವು ಕರಡಿಯ ಕುಣಿತವನ್ನು ಮತ್ತೆ ಜನಪ್ರಿಯಗೊಳಿಸಬೇಕು ಎಂದು ಶಂಕರ ಉತ್ಸಾಹದಿಂದ ಹೇಳಿದ. ಆದರೆ ಸ್ನೇಹಿತರಿಗೆ ಈ ಕಲೆಯ ಬಗ್ಗೆ ಯಾವುದೇ ಜ್ಞಾನವಿರಲಿಲ್ಲ. ಶಂಕರ ಗ್ರಾಮದ ಹಿರಿಯರ ಬಳಿಗೆ ಹೋದ. ಅವರಿಂದ ಕಲೆಯ ತಾಂತ್ರಿಕತೆ, ವೇಷಭೂಷಣ ಮತ್ತು ಡಮರುಗದ ಲಯವನ್ನು ಕಲಿತ. ಗ್ರಾಮದ ಹಿರಿಯ ಕಲಾವಿದ ಸಿದ್ದಪ್ಪನವರು ಶಂಕರನ ಉತ್ಸಾಹವನ್ನು ಕಂಡು, ನೀನು ಈ ಕಲೆಗೆ ಜೀವ ತುಂಬಬೇಕು. ಆದರೆ ಕರಡಿಯ ಕುಣಿತ ಕೇವಲ ನೃತ್ಯವಲ್ಲ, ಅದು ಕಾಡಿನ ಆತ್ಮವನ್ನು ಒಡಗೂಡಿಸುವ ಕಲೆ ಎಂದು ತಿಳಿಸಿದರು. ಸಿದ್ದಪ್ಪನವರಿಂದ ಶಂಕರ ಮತ್ತು ತಂಡಕ್ಕೆ ತರಬೇತಿ ಆರಂಭವಾಯಿತು. ತಿಂಗಳುಗಟ್ಟಲೆ ಅಭ್ಯಾಸದ ನಂತರ ಗ್ರಾಮದ ವಾರ್ಷಿಕ ಜಾತ್ರೆಯಲ್ಲಿ ಕರಡಿಯ ಕುಣಿತವನ್ನು ಪ್ರದರ್ಶಿಸಲು ಶಂಕರನ ತಂಡ ಸಿದ್ಧವಾಯಿತು. ಜಾತ್ರೆಯ ದಿನ ಗ್ರಾಮದ ಜನರು ಒಟ್ಟುಗೂಡಿದ್ದರು. ಶಂಕರ ಮತ್ತು ತಂಡ ಕರಡಿಯ ತೊಗಲಿನಂತಹ ವೇಷವನ್ನು ಧರಿಸಿ ಡಮರುಗದ ಲಯಕ್ಕೆ ತಕ್ಕಂತೆ ಕುಣಿತವಾಡಿದರು. ಕರಡಿಯ ಚಲನೆಯಂತಹ ತಿರುಗಾಟ, ಗಂಗರಾಟ ಮತ್ತು ಶಕ್ತಿಯುತ ಹೆಜ್ಜೆಗಳು ಜನರನ್ನು ರೋಮಾಂಚನಗೊಳಿಸಿದವು. ಗ್ರಾಮದ ಜನರು ಕರತಾಡನದಿಂದ ಕಲಾವಿದರನ್ನು ಹಾಡಿಹೊಗಳಿದರು. ಈ ಪ್ರದರ್ಶನದಿಂದ ಕರಡಿಯ ಕುಣಿತಕ್ಕೆ ಮತ್ತೆ ಜೀವ ಬಂತು. ಯುವಕರು ಈ ಕಲೆಯನ್ನು ಕಲಿಯಲು ಆಸಕ್ತಿ ತೋರಿದರು. ಶಂಕರನ ತಂಡವು ಇತರ ಗ್ರಾಮಗಳಿಗೂ ತೆರಳಿ ಕರಡಿಯ ಕುಣಿತವನ್ನು ಪ್ರದರ್ಶಿಸಿತು. ಕಾಡಿನ ಸಂರಕ್ಷಣೆಯ ಬಗ್ಗೆ ಸಂದೇಶವನ್ನು ಹರಡಿತು. ಶಂಕರನ ಕನಸು ನನಸಾಯಿತು. ಕರಡಿಯ ಕುಣಿತವು ಗ್ರಾಮದ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿ ಮತ್ತೆ ಜನಪ್ರಿಯವಾಯಿತು. ಈ ಕಥೆಯ ಮೂಲಕ ಕರಡಿಯ ಕುಣಿತವು ಕೇವಲ ನೃತ್ಯವಲ್ಲ, ಗ್ರಾಮೀಣ ಜೀವನ, ಪರಿಸರ ಮತ್ತು ಸಂಸ್ಕೃತಿಯ ಸಂಕೇತವಾಗಿದೆ ಎಂಬುದು ತಿಳಿಯುತ್ತದೆ. ಶಂಕರನಂತಹ ಯುವಕರ ಉತ್ಸಾಹದಿಂದ ಈ ಕಲೆ ಇಂದಿಗೂ ಜೀವಂತವಾಗಿದೆ.